ಬ್ರಾಹ್ಮಣರಾಗಿ ಇವತ್ತಿನ ದಿವಸ ಯಾರೂ ಉಳಿದಿಲ್ಲ. ಯಾಕೆ ಈ ಮಾತು ಹೇಳಿಕತ್ತೇನೆ ಅಂತಂದ್ರ, ಬ್ರಹ್ಮಜಾನಾತಿ ಬ್ರಾಹ್ಮಣ ಅಂತನ್ನುವಂತಹ ಬ್ರಾಹ್ಮಣರು ನಿಮಗೆ ಎಲ್ಲೂ ನೋಡ್ಲಿಕ್ಕೆ ಸಿಗುವುದಿಲ್ಲ. ದೇವರನ್ನು ಕುರಿತು ಚಿಂತನೆ ಮಾಡ್ತೇನೆ ಅಂತನ್ನುವಂತಹ ಬ್ರಾಹ್ಮಣರು ನಮಗೆಲ್ಲರೂ ನೋಡ್ಲಿಕ್ಕೆ ಸಿಗ್ತಾರನು? ಬಹಳ ಕಡಿಮೆ. ಅಂದ್ರ ಅಗದಿ ಬೆರಳೆಣಿಕೆಯಷ್ಟು ಅಂತಹ ಬ್ರಾಹ್ಮಣರು ನಮಗೆ ಸಿಗ್ತಾರೆ. ಎಂತಹ ಬ್ರಾಹ್ಮಣರು? ಬ್ರಹ್ಮಜಾನಾತಿ ಬ್ರಾಹ್ಮಣ, ಬ್ರಹ್ಮನನ್ನ ತಿಳಿದುಕೊಳ್ಬೇಕು, ಬ್ರಹ್ಮಜ್ಞಾನ ಮಾಡ್ಕೊಳ್ಬೇಕು ಅಂತ ಹೊರಟಂತಹ ಬ್ರಾಹ್ಮಣರು ನಮಗೆ ಸಿಗೋದು ಕಡಿಮೆ. ಯಾಕೆ ಈ ಮಾತು ಹೇಳಿಕತ್ತೇನೆ ಅಂತಂದ್ರ, ಜನ್ಮನಾ ಜಾಯತೆ ಶೂದ್ರಃ ಸಂಸ್ಕಾರ ದ್ವಿಜ ಉಚ್ಯತೆ ಶಾಪಾನುಗ್ರಹ ಸಾಮರ್ಥ್ಯಾತ್ ತಥಾಕೋದ ಪ್ರಸನ್ನತಾ ಅಂತ. ಇದು ಸ್ಕಂದ ಪುರಾಣ ಹೇಳುವಂತಹ ಮಾತು. ಎಲ್ಲೇ ಹೋದ್ರೂ ಕೂಡ ಬ್ರಾಹ್ಮಣರು ಯಾರಿದ್ದಾರೆ ಕರೀರಿ, ಬ್ರಾಹ್ಮಣರು ಯಾರಿದ್ದಾರೆ ಕರೀರಿ ಅಂತ ಹೇಳ್ತಿರ್ತಾರೆ. ಈ ಹತ್ತು ಹನ್ನೊಂದು ಹನ್ನೆರಡನೇ ದಿವಸ ಕರ್ಮ ಮಾಡ್ತಿರ್ಬೇಕಾದ್ರೆ ನಿಮ್ ಪೈಕಿ ಯಾರು ಬ್ರಾಹ್ಮಣರಿದ್ದಾರ ಅವ್ರನ್ನ ಕರೀರಿ, ನಮ್ಮ ಪೈಕಿ ಯಾರಿದ್ದಾರ ಅವ್ರನ್ನ ಕರೀರಿ ಅಂತ ಹೇಳಿ ಕರಿತಿರ್ತಾರೆ. ಕರಿಬೇಕಾದ್ರೆ ಅಲ್ಲೇ ಆ ವಾತಾವರಣ ನೋಡಿ ನನಗನ್ಸಿದ್ದೇನು ಅಂತಂದ್ರ, ಯಾರು ಬ್ರಾಹ್ಮಣರು ಹಂಗಿದ್ರ? ನಿಜವಾದ ಅರ್ಥದಲ್ಲಿ ಬ್ರಾಹ್ಮಣರು ಯಾರು? ದೇವರನ್ನ ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಮಾಡುವಂಥವ್ರು ಎಂದೂ ಕೂಡ ಮಾನ ಸನ್ಮಾನದ ಅಪೇಕ್ಷೆ ಪಡುವುದಿಲ್ಲ. ಇದನ್ನ ನೀವು ಲಕ್ಷ್ಯದೊಳಗೆ ಇಟ್ಕೊಂಡ್ಬಿಡ್ರಿ. ಯಾಕೆ ಅವ್ರು ಹೊರಟಿದ್ದೆಲ್ಲೇ ಅಂತಂತಂದ್ರ, ಅಧಿಕಾರಿ ಆಗ್ಬೇಕು, ಮೋಕ್ಷವನ್ನು ಪಡಿಬೇಕು ಅಂತ ಹೊರಟವ್ರು ಅವರೆಲ್ಲ. ಹಿಂಗಾಗಿ ಅವ್ರು ನಮ್ ನಿಮ್ ಕೈಗೆ ಸಿಗುವುದೇ ಇಲ್ಲ. ಹಂಗಿದ್ರೆ ನಮಗೆ ಸಿಗುವಂತಹ ಬ್ರಾಹ್ಮಣರು ಹೆಂಗಿರ್ತಾರ ಅಂತಂದ್ರ, ಬ್ರಹ್ಮಜಾನಾತಿ ಅಂತನೂದು ಇಲ್ಲೇ ಇಲ್ಲ. ದೇವರ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಹೇಳಿ ಏನು ಜ್ಞಾನವನ್ನ ಮೀಸಲಿಡಬೇಕಾಗಿರ್ತದೆ, ತಮ್ಮ ಜೀವನವನ್ನ ಮೀಸಲಿಡಬೇಕಾಗಿರ್ತದ, ಅಂತ ಬ್ರಾಹ್ಮಣರು ನಮಗ್ ಸಿಗುದಿಲ್ಲ. ಯಾಕೆ ಸಿಗುದಿಲ್ಲ ಅಂತಂತಂದ್ರೆ ಅವ್ರು ಮುಮುಕ್ಷುಗಳು. ಅವ್ರಿಗೆ ಈ ದಾನ ಧರ್ಮ ರೊಕ್ಕ ರುಜಿನಿ ಇದು ಯಾವ್ದ್ರದ್ದು ಬೇಕಾಗೇ ಇಲ್ಲ ಅವ್ರಿಗೆ, ಒಂಚೂರು ಬೇಕಾಗಂಗಿಲ್ಲ. ಬ್ರಹ್ಮಜಾನಾತಿ ಬ್ರಾಹ್ಮಣ, ದೇವರನ್ನ ತಿಳಿದುಕೊಳ್ಳಬೇಕು ಅಂತನೋ ವಿಷಯ ಮುಂದೆ ಬಂದಾಗ ಎಲ್ಲವೂ ಗೌಣ. ಹಾಗಿದ್ರೆ ಈ ಭೂಮಿಯ ಮೇಲೆ ಹುಟ್ಟಿದ ಮೇಲೆ ಅದು ಒಂದೇ ನಿಜವಾದಂತಹ ಅರ್ಥದೊಳಗ, ಒಂದೇ ನಿಜವಾದಂತಹ ಅರ್ಥದೊಳಗ ಆ ಪರಮಾತ್ಮನನ್ನ ನಾವು ತಿಳಿದುಕೊಳ್ಳಬೇಕು ಅಂತನ್ನುವುದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇಲ್ಲಿ ಹೇಳ್ತಾರೆ ಏನು, ಜನ್ಮನಾಜಾಯತೆ ಶೂದ್ರಃ. ಶೂದ್ರ ಅಂತನ್ನೋದೇನು ಅಂತಂದ್ರೆ, ಶೂದ್ರ ಅಂತನ್ನೋ ಶಬ್ದಕ್ಕ ಸೇವಕ ಅಂತ ಅರ್ಥ. ಯಾರ ಸೇವಕ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಉತ್ತಮನ ಸೇವಕ. ಯಾರು ಉತ್ತಮನ ಸೇವಕ ಅಂತಂತಂದ್ರೆ ಪರಮಾತ್ಮನೊಬ್ಬನೇ ಉತ್ತಮ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಆ ಉತ್ತಮನಾದಂತಹ ಭಗವಂತನ ಸೇವೆಯನ್ನ ಮಾಡುವಂತವರು ಅಂತ. ನಮ್ಮ ತಲೆಯೊಳಗ ಶೂದ್ರ ಅಥವಾ ಹೆಂಗ ಬಿಂಬಿತವಾಗ್ಬಿಟ್ಟದ ಚಾತುರ್ವರ್ಣಂ ಮಯಾ ಸೃಷ್ಟಂ ಅಂತನ್ನುವಲ್ಲಿ ಹೇಳಿದಾಗ ಹೆಂಗ ಅದು ಸೃಷ್ಟಿ ಆಗ್ಬಿಟ್ಟದ, ಹೆಂಗ ಹೇಳ್ಬಿಟ್ಟಾರ ಅಂತಂತಂದ್ರ ಶೂದ್ರ ಅಂತನ್ನೋದು ಅತ್ಯಂತ ಕನಿಷ್ಠವಾದಂತಹ ಒಂದು ಜಾತಿ ಅಂತನ್ನೋದನ್ನು ಬಿಂಬಿಸ್ಬಿಟ್ಟ. ಬ್ರಾಹ್ಮಣ ಅಂತನ್ನುವುದು ಇದು ಹುಟ್ಟಿನಿಂದ ಬರ್ತಕ್ಕಂತಹ ಒಂದು ಗುಣ ಅಂತನ್ನೋದನ್ನು ಕಲಿಸ್ಬಿಟ್ಟಾರ. ಹಿಂಗಾಗಿ ಯಾರೂ ಹುಟ್ಟಿನಿಂದ ಬ್ರಾಹ್ಮಣರಲ್ಲ, ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡ್ಬಿಡ್ರಿ. ನೀವು ಬ್ರಾಹ್ಮಣರಾಗ್ಬೇಕು ಅಂತಂತಂದ್ರ ಏನ್ ಮಾಡ್ಬೇಕು ಅಂತಂತಂದ್ರ ಅದಕ್ಕೆ ಹೇಳ್ತಾರ, ಶಾಪಾನುಗ್ರಹ ಸಾಮರ್ಥ್ಯ ತಥಾ ಕ್ರೋಧ ಪ್ರಸನ್ನತ. ಶಾಪ ಮತ್ತು ಅನುಗ್ರಹದ ಸಾಮರ್ಥ್ಯ ಬರಬೇಕು, ಕ್ರೋಧವನ್ನ ಎಷ್ಟು ಸಿಟ್ಟಿಗೇಳಬೇಕು, ಎಷ್ಟು ಸಂತೋಷದಿಂದ ಇರಬೇಕು ಅಂತನ್ನೋದನ್ನ ತಿಳಿದುಕೊಳ್ಳಬೇಕು. ಅದಕ್ಕೆ ಮತ್ತೆ ಮುಂದೆ ಹೇಳ್ತಾರೆ, ಏನಂತ ಹೇಳ್ತಾರ ಅಂತಂದ್ರ, ಸಂಸ್ಕಾರ ದ್ವಿಜ ಉಚ್ಯತೆ ವೇದ ಪಾಠಾತ್ ಭವೇದ್ ವಿಪ್ರಹ. ವೇದ ಪಾಠವನ್ನ ಮಾಡೋಣದ್ರಿಂದ ವಿಪ್ರನಾಗ್ತಾನೆ, ತಿಳುವಳಿಕೆ ಉಳ್ಳವನಾಗ್ತಾನೆ. ಮುಂದೇನಾಗ್ತಾನ? ಬ್ರಹ್ಮಜಾನಾತಿ ಬ್ರಾಹ್ಮಣ. ಸೊ ಆದ್ರಿಂದ ನಮಗ ಇವತ್ತಿನ ದಿವಸ ಬ್ರಹ್ಮಜಾನಾತಿ ಬ್ರಾಹ್ಮಣ ಅಂತನೋ ಸಿಗೋರು ಬಹಳ ಕಡಿಮೆ. ಹೀಗಾಗಿ ನಾವು ನೋಡಬೇಕಾದಂತಹ ಬ್ರಾಹ್ಮಣನ ಗುಣ ಲಕ್ಷಣಗಳು ನಮಗೆ ಎಲ್ಲಿಯೂ ಸಿಗುವುದಿಲ್ಲ. ಅದಕ್ಕೆ ಬ್ರಾಹ್ಮಣ ಅಂತಂದ್ರೆ ಯಾರು? ಜ್ಞಾನ, ಭಕ್ತಿ, ವೈರಾಗ್ಯ ಇದೆಲ್ಲವನ್ನ ರೂಢಿಸಿಕೊಂಡವನು ಅಂತ ಅರ್ಥ. ಜ್ಞಾನ, ಭಕ್ತಿ, ವೈರಾಗ್ಯ. ನಾವು ಬ್ರಾಹ್ಮಣರು ಅಂತನ್ಲಿಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಇರಲಿ. ಯಾಕೆ ಅಂತಂತಂದ್ರ ನಮಗೆ ವೈರಾಗ್ಯವನ್ನ ಮನೆಯಿಂದಲೇನೆ ಹೇಳ್ಕೊಡ್ತಾರೆ, ಮನೆಯಿಂದಲೇನೆ ಹೇಳ್ಕೊಡ್ತಾರೆ. ಈ ವೈರಾಗ್ಯವನ್ನ ನಾವು ಕಲೀಲಿಲ್ಲ, ಈ ಜ್ಞಾನವನ್ನ ನಾವು ಪಡೀಲಿಲ್ಲ, ನಮ್ಮಲ್ಲಿ ಭಕ್ತಿಯನ್ನ ರೂಢಿಸ್ಕೊಳ್ಳಿಲ್ಲ ಅಂತಂತಂದ್ರ ನಾವು ಈ ಬ್ರಾಹ್ಮಣ ಜನ್ಮವನ್ನು ಪಡೆದುಕೊಂಡಿದ್ದೇನಿದೆ ಇದು ವ್ಯರ್ಥ. ಅದಕ್ಕ ನಾನು ಈ ಎಲ್ಲಾ ಪ್ರಸಂಗವನ್ನ ಲಕ್ಷ್ಯದೊಳಗೆ ಇಟ್ಕೊಳ್ತಿರ್ಬೇಕಾದ್ರೆ ಬ್ರಾಹ್ಮಣ ಅಂತ ಅನ್ನೋದು ಯಾರು ಅಂತ ಹೇಳಿ ಪ್ರಶ್ನೆ ಮಾಡ್ಕೊಂಡಾಗ ನನಗ ಅದರ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಹೇಳಿ ಬಹಳ ಅನಿಸ್ತು. ಅನಿಸ್ಕೊಂಡು ಹಂಗಿದ್ರೆ ನಾನು ಒಬ್ಬನೇ ಅಧ್ಯಯನ ಮಾಡೋದೇನು, ಎಲ್ಲಾರ್ಗೂ ಇದನ್ನು ತಿಳಿಸಿದ್ರಾಯ್ತು ಅಂತನ್ನುವಂತಹ ಪ್ರಯತ್ನದೊಳಗ ನಾನು ಬ್ರಾಹ್ಮಣ ಅಂತನ್ನುವಂತಹ ಈ ಒಂದು ವಿಶೇಷವಾಗಿರ್ತಕ್ಕಂತಹ ಪ್ರವಚನ ಮಾಲಿಕೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅವಶ್ಯವಾಗಿ ನಾವು ನೀವೆಲ್ಲರೂ ಕೂಡ ತಪ್ಪದೆ ಅತ್ಯುತ್ತಮ ಭಗವಂತರ ಸೇವಾನಿಷ್ಠರಾಗಿ ಕೆಲಸ ಕಾರ್ಯವನ್ನ ಮಾಡುವಂತವರಾಗೋಣ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.